ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಬಹಳ ಖುಷಿ ಕೊಡ್ತಾ ಇದೆ. ಎಲ್ಲ ನಾನು ನೋಡಿದ ಮಟ್ಟಿಗೆ ಇಲ್ಲಿ ನಮ್ಮ ರವಿಚಂದ್ರನ್ ಮಗನ್ ಬಿಟ್ರೆ ಬೇರೆ ಎಲ್ಲರೂ ಹೊಸಬರು ಅಂತ ಕಾಣುತ್ತೆ ಅದ್ ಅಲ್ವಾ? ಆ, ಮೇಲಾಗಿ ನಾನು ಈ ತರ ಕೇಳ್ಪಟ್ಟೆ, ನಿರ್ಮಾಪಕರು ನಿರ್ದೇಶಕರು ಕೂಡ ಇಲ್ಲಿ ಕಲಾವಿದರಾಗಿ ಆಕ್ಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದೊಂದು ಕಲೆ, ಎಲ್ಲರನ್ನೂ ಕರೆಯೋದಿಲ್ಲ, ಕೆಲವ್ರನ್ನ ಕೈ ಬೀಸಿ ಕರೆಯುತ್ತೆ. ಅದರಲ್ಲಿ ನಮ್ಮ ನಿರ್ಮಾಪಕರು ಹಾಗೆ ಅವ್ರಿಗೆ ಹೇಳಿ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಎಲ್ಲಿದ್ವಿ, ಹೇಗ್ ಬಂದ್ವಿ, ಏನು ಅಂತ ಹೇಳ್ತಾ ಇದ್ರು. ಬಹಳ ಖುಷಿ ಆಗ್ತಾ ಇದೆ. ಆ ಟ್ರೈಲರ್ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಕಲಾವಿದರು ಕೂಡ ನೈಜತೆಯಿಂದ ಅಭಿನಯ ಮಾಡಿದ್ದಾರೆ. ಅಲ್ಲಿ ಸಾಹಸ ದೃಶ್ಯಗಳಿರ್ಬೋದು, ಇನ್ನೊಂದು ಇರ್ಬೋದು, ಜೊತೆಗೆ ಕನ್ನಡ, ತೆಲುಗು, ಮಲಯಾಳಂ, ಹಿಂದಿ, ಓ ಕನ್ನಡ, ತೆಲುಗು, ಹಿಂದಿ ಮೂರು ಭಾಷೆಗಳು ಕೂಡ ಬರ್ತಾ ಇದೆ. ಇದೊಂದು ನಿರ್ಮಾಪಕರ ಒಂದು ಸಾಹಸ ಅಂತ ಹೇಳಬೇಕು. ನನಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಈಗ ಮೊದ್ಲಾಗಲ್ಲ, ನಮ್ ಆ ಕಾಲದಲ್ಲಿ ಕನ್ನಡದಲ್ಲಿ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ತಾ ಇದ್ವಿ, ತಮಿಳು ತೆಲುಗು ಡಬ್ ಮಾಡ್ಕೋತಾ ಇದ್ವಿ. ಈಗ ಹಾಗಲ್ಲ, ಮೊದ್ಲು ರೆಡಿ ಆಗ್ಬಿಡ್ತಾರೆ, ಎಲ್ಲಾ ಭಾಷೆಲೂ ಕೂಡ ತಯಾರು ಮಾಡ್ತಾರೆ. ನಿಜವಾಗ್ಲೂ ಕೂಡ ಇದರಲ್ಲಿ ನಿರ್ಮಾಪಕ ಹಾಗೂ ನಿರ್ದೇಶಕರ ಕೆಲಸ ತುಂಬಾ ಇರುತ್ತೆ. ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸ್ಕೊಂಡು ಮಾಡತಕ್ಕಂಥ ನಮ್ಮ ನಿರ್ಮಾಪಕರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ಯಶಸ್ಸಾಗ್ಲಿ. ಈ ಸಿನಿಮಾ ಆಗಸ್ಟ್ ಒಂದನೇ ತಾರೀಕ ಆಗಸ್ಟ್ ಒಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಆ ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ, ಆಗುತ್ತೆ ಅಂತ.
ಕ್ರೌಡ್ ರೆಸ್ಪಾನ್ಸ್ ತುಂಬಾ ಮುಖ್ಯ ಆಗುತ್ತೆ ಅನ್ಸುತ್ತೆ ನಮ್ಮ ಇಂಡಿವಿಜುವಲ್ ಒಪಿನಿಯನ್ಗಳಿಗಿಂತ. ಪೂರ್ತಿ ಥಿಯೇಟರ್ ಸಂತೋಷ ಪಡ್ತಾ ಇದ್ರು, ಖುಷಿ ಇದೆ. ಆ, ಹೊಸ ತಂಡ, ಹೊಸಬರ ಆ, ಎಷ್ಟೊಂದು ಉತ್ಸಾಹ ನೋಡೋದು ತುಂಬಾ ಖುಷಿ ಅನ್ಸುತ್ತೆ. ಯಾಕಂದ್ರೆ ಆ, ಹೊಸ ಪ್ರಯತ್ನಗಳು ತುಂಬಾ ಮುಖ್ಯ ನಮಗೆ. ಆ, ಅದು ಈಗಿನ ಪರಿಸ್ಥಿತಿಲಿ ಈಗ ಎಲ್ಲವೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟರ್ಗೆ ಬಂದು ಜನ ನೋಡೋ ಹಂಗೆ ಮಾಡೋದಕ್ಕೆ ಈ ತರ ಅದ್ದೂರಿಯ ಆ, ಅಬ್ಬರದ ಆ, ಸಿನಿಮಾಗಳು ತುಂಬಾ ಮುಖ್ಯ ಆಗ್ತವೆ. ಸೊ ತುಂಬಾ ಖುಷಿ ಅನ್ನಿಸ್ತು. ಆ, ಇಡೀ ತಂಡ ಅವರ ಶ್ರಮ ಕಾಣಿಸ್ತಾ ಇದೆ ಸಿನಿಮಾ ನೋಡಿದ್ರೆ. ನನಗೆ ತುಂಬಾ ಖುಷಿ ಅನ್ಸಿದ್ದು ಕೊಡಗಿನ ಭಾಷೆ ಕೇಳಿ. ಆ, ನಮ್ಮಲ್ಲಿ ಆ, ತುಂಬಾ ಕನ್ನಡದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ಸುಮಾರು ನಮ್ಮ ಉಪಸಂಸ್ಕೃತಿಗಳನ್ನ, ಉಪಭಾಷೆಗಳನ್ನೆಲ್ಲ ಬಿಟ್ಟೇ ಬಿಡ್ತೀವಿ. ಬೇಕಾದಷ್ಟು ಭಾಷೆಗಳು ನಮ್ಮಲ್ಲಿ ಕನ್ನಡ ಕನ್ನಡ ನಾಡಿನೊಳಗೇನೆ ಆ, ತುಳು ಇದೆ, ಕೊಂಕಣಿ ಇದೆ, ಆ, ಕೊಡಗು ಭಾಷೆ ಇದೆ, ಹೀಗೆ ಆ, ಬ್ಯಾರಿ ಇದೆ, ಬೇಕಾದಷ್ಟು ಭಾಷೆಗಳಿದೆ. ಆ, ಅದಕ್ಕೆ ಆ, ಪ್ರಾತಿನಿಧ್ಯ ಸಿಗೋದೇ ಇಲ್ಲ. ಸೊ ನಮ್ಮದೊಂದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಭಾಷೆಗಳ ಶಾಂತಿಯ ತೋಟ ಅಂತ ಕೂಡ ತೋರಿಸ್ದಂಗೂ ಆಗುತ್ತೆ. ಗೊತ್ತಿಲ್ಲ, ಶಾಂತಿ ಗೊತ್ತಿಲ್ಲ, <laughs> ಸ್ವಲ್ಪ ಕ್ರೌರ್ಯ ಜಾಸ್ತಿ ಇತ್ತು, ಬಟ್ ಯಾ ಒಟ್ಟಿಗೆ ಅಂತೂ ಇದೀವಿ ಅಂತ ತೋರಿಸುತ್ತೆ. ಆ, ಎಲ್ರಿಗೂ ಒಳ್ಳೇದಾಗ್ಲಿ. ಆ, ಹೊಸ ತಂಡ ಹೀಗೆ ಹುಮ್ಮಸ್ಸಿನಿಂದ ಮುಂದ್ ಮುನ್ನುಗ್ಗಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋಗಿ. ಆ, Kannada cinema, ಕನ್ನಡ ಭಾಷೆ ಉಳಿಯೋದಕ್ಕೆ ತುಂಬಾ ಆ, ಮುಖ್ಯ ಆಗುತ್ತೆ. ಭಾಷೆಯ ಆ, ಉಳಿವಿಗೆ ಸಿನಿಮಾದ ಉಳಿವು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಸಿನಿಮಾನ ಉಳಿಸ್ಕೊಂಡ್ರೆ ಭಾಷೆ ಕೂಡ ಉಳಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಆ, ಎಲ್ರಿಗೂ ಧನ್ಯವಾದ. ಒಂದು ಈ ಥರದ ಒಂದು ಸಿನಿಮಾನ ನೀವೆಲ್ಲರೂ ಹೊಸಬರಾಗಿದ್ದು ಒಟ್ಟಿಗೆ ಸೇರಿ ಆ, ಇಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮಂಥವ್ರು ಬೇಕು, ಇನ್ನು ಹೆಚ್ಚು ಹೆಚ್ಚಾಗಬೇಕು. ಧನ್ಯವಾದ, thank you.
Sir, ನಾನು ಆಲ್ the best ಹೇಳಲ್ಲ, ಕಂಗ್ರ್ಯಾಚುಲೇಷನ್. ತುಂಬಾ ಚೆನ್ನಾಗಿತ್ತು. ಕೋ ಪ್ರೊಡ್ಯೂಸರ್ ನಂಗೆ ತುಂಬಾ ಕ್ಲೋಸ್ ಫ್ರೆಂಡ್. ನನ್ ಜೊತೆ ಸಿನಿಮಾ ಮಾಡ್ಬೇಕಾಗಿತ್ತು ಹೋದ್ ವರ್ಷ. ಸೊ ನನ್ ಜೊತೆ ಮಾಡಿಲ್ಲ, ಇದಕ್ಕೆ ಬಂದು ಕೋ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋಪ ಸ್ವಲ್ಪ ಇದೆ, ಬಟ್ ಖುಷಿನೂ ಇದೆ. All the best, sir, and to the entire team. It was just awesome, fantastic. ತುಂಬಾ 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 ಚೆನ್ನಾಗಿತ್ತು. ಅಂಡ್ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸರ್ ಇದ್ರಲ್ಲಿ? Sir, awesome, sir. I I literally had goosebumps ನಿಜವಾಗಿ. Super, super. And actors ಕೂಡ it was just ಯಾರು ಫಸ್ಟ್ ಟೈಮ್ ಮೂವಿ ತರ ಅಂತೂ ಖಂಡಿತ ಕಾಣಿಸ್ಲಿಲ್ಲ. It was ತುಂಬಾ ಮೆಚೂರ್ಡ್ ಆಗಿತ್ತು ಎಲ್ಲಾ ಪರ್ಫಾರ್ಮೆನ್ಸಸ್ ಅಂಡ್ the making ಕೂಡ, and very good. And I will be in the theatres on August first with everyone. All the very best.
ಅವ್ರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Hearty congratulations to you. ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಆಲ್ the best ಹೇಳ್ತಾ ಇಲ್ಲ ಅಂದ್ರೆ ಅರ್ಧ ಪಾಸ್ ಆಗ್ಬಿಟ್ಟಿದ್ರ ಆಲ್ರೆಡಿ ಅಂತ, ಕಂಗ್ರಾಚುಲೇಷನ್ಸ್ ಅಂತ. ನಮ್ ಮನೆಗ್ ಬಂದು ಜೊತೆ ನನಗೆ ತೋರ್ಸಿದ್ರು, ನೋಡಿ ನಿಮ್ಗೆ ಹೇಗ್ ಅನ್ಸುತ್ತೆ ಅಂತ. ನಾನು ಫಸ್ಟ್ ಟೀಸರ್ ಕುತ್ಕೊಂಡು ನೋಡ್ತಾ ಮಾತಾಡ್ದೆ. ಈ ಸಿನಿಮಾ ಡೈರೆಕ್ಟರ್ ಯಾರು ಅಂದು, ಅದೇ ನಮ್ಮವರೇ ಸೂರ್ಯ ಅಂತಂದ್ರು. ಆಯ್ತಪ್ಪ, ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ. ಬಹಳ ಚೆನ್ನಾಗಿದೆಯಲ್ಲ ಅಂತ ಇವ್ರದೇ ಪ್ರಶ್ನೆ. ಏ ನಾನೇ ಸರ್ ಮಾಡಿರೋದು ಅಂತ ಅವ್ರ ಪ್ರಸಾದ್ ಅವರು. ಏನು ನಿಮ್ಮ ಸರಿ ಕತೆ ಯಾರ್ದು ಅಂದ, ಕತೆ ನಮ್ದೇ ಅಂದ್ರು. ಸರಿ ಸ್ಕ್ರಿಪ್ಟ್ ಯಾರು ಬರ್ದಿರೋದ, ನಾವೇ ಬರ್ಕೊಂಡಿದ್ದು ಅಂದ್ರು. ಇನ್ ಆಕ್ಟ್ ಯಾರು ಮಾಡಿದಿರ ಅಂತ ಕೇಳಿದ್ರೆ ನಾನು ಇದ್ರಿಂದ ನನ್ನ ಮಗಳು ಇದ್ದಾಳೆ ಅಂತ ಅಂದ್ರು. ಏನ್ ಹೊರಗಡೆ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ, ಇನ್ ಹೌಸ್ ಮಾಡ್ತಾರಲ್ಲ ಬೇರೆ ಆತರ ಐದ್ ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರ ಅಂತ ರೇಗಿಸ್ದೆ ನಾನು. ಸರಿ ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದಾರೆ ಅಂತಂದ, ಪ್ರೊಡ್ಯೂಸರ್ ಇಟ್ಕೊಂಡು ನಾನು ಇದೀನಲ್ಲ ನಾನೇ ಮಾಡ್ತಾ ಇದೀನಿ ಸರ್ ಅಂತಂದ್ರು. ಆಯ್ತು ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದಾರೆ, ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದೆ. ನಮ್ದೇ ಡಿಜಿಟಲ್ ಚಾನೆಲ್ ನಾವೇ ಮಾಡ್ತಾ ಇದೀವಿ ಅಂತಂದ್ರು. ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿವರೆಗೂ ತಾವೇ ತಗೊಂಡು ಒಂದು ಅಡಿಗೆ ಅಚ್ಚುಕಟ್ಟಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು, ಇಷ್ಟೇ ಖಾರ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ ಹೊಸತನದೊಂದಿಗೆ, ಆದ್ರೆ ಹೊಸಬ್ರು ಅಂತ ಅನ್ಸ್ಕೊಳ್ತೀರ ಅನುಭವಿಗಳ ತರ ಇಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗೋದು ಅಂತಂದ್ರೆ ಮಾಧ್ಯಮ ವರ್ಗದವರು, ಚಿತ್ರ ಮಾಧ್ಯಮ ವರ್ಗದವರು. ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತೆ ಅವರಿಂದ ಕೂತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಆ, ನಾವು ಎರಡು ಹಾಡು ಲಾಂಚ್ ಮಾಡಿದೀವಿ ಇಷ್ಟೊತ್ತಿಗೆ. ಆ, ಒಂದು ಆ, ಇದು ಫೋಕ್ ಸಾಂಗ್ ಮತ್ತೆ ಒಂದು ಪಾರ್ಟಿ ಸಾಂಗ್. ಇಷ್ಟೊತ್ತಿಗೆ ಅದು ಆಲ್ಮೋಸ್ಟ್ ಒಂದು ಮಿಲಿಯನ್ ವ್ಯೂಸ್ ಹೋಗಿದೆ. ಸೊ ರೆಸ್ಪಾನ್ಸ್ ಚೆನ್ನಾಗಿದೆ ಪಬ್ಲಿಕ್ ಇಂದ. ನೀವು ಇನ್ನೂ ಸಪೋರ್ಟ್ ಮಾಡಬೇಕು.
ಇವಾಗ ಟ್ರೈಲರ್ ಲಾಂಚ್ ಆಗಿದೆ ತ್ರೀ ಲ್ಯಾಂಗ್ವೇಜಸ್ ಅಲ್ಲಿ. ಬಟ್ ನಾವು ರಿಲೀಸ್ ಮಾಡೋದು ಆಗಸ್ಟ್ ಫಸ್ಟ್ ಬರೀ ಒಂದೇ ಲ್ಯಾಂಗ್ವೇಜ್ ಅಲ್ಲಿ ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ. ಅದು ಕನ್ನಡದಲ್ಲೇ ಮಾಡ್ಬೇಕಂತಂದು ನಮ್ಮ ತಂಡದ ಒಂದು ಡೆಸಿಷನ್ ಆಗಿತ್ತು. ಬಿಗಿನಿಂಗ್ ಅಲ್ಲಿಂದಾನು, ನಾವು ಶೂಟಿಂಗ್ ಟೈಮ್ ಅಲ್ಲಿಂದಾನು, ಮತ್ತೆ ಇವಾಗ್ಲೂ ಕನ್ನಡದಲ್ಲೇ ಮಾಡ್ಬೇಕಂತ ಒಂದು ಗುರಿ ಇಟ್ಕೊಂಡು ಮಾಡಿದೀವಿ ನಾವು. ಅದಕ್ಕೆ ಇವಾಗ ಕನ್ನಡದಲ್ಲೇ ರಿಲೀಸ್ ಮಾಡೋದು. ಫಿಲ್ಮ್ ಈಗ ಫುಲ್ ಫಿಲ್ಮ್ ರೆಡಿ ಆಗಿರೋದು ತೆಲುಗು ಮತ್ತೆ ಕನ್ನಡದಲ್ಲಿ ರೆಡಿ ಮಾಡಿಸಿಟ್ಟಿದ್ದೀವಿ. ಬಟ್ ನಮ್ಮ ನಮ್ಮ ಆಸೆ ಏನಂದ್ರೆ ಕನ್ನಡದಲ್ಲಿ ರಿಲೀಸ್ ಮಾಡಿ ಇಡೀ ಕರ್ನಾಟಕಕ್ಕೆ ತಗೊಂಡು ಹೋಗ್ಬೇಕು. ಅಲ್ಲಿ ಯಶಸ್ವಿ ಆದ್ಮೇಲೆ ನಾವು ತಗೊಂಡೋಗಿ ಅದನ್ನ ಬೇರೆ ಸ್ಟೇಟ್ಗೆ ತಗೊಂಡೋಗೋಣ ಅಂತಂದ್ಬಿಟ್ಟು ಒಂದು ಇದು ಇದೆ. ಕರೆಂಟ್ಲಿ ಡಿಸ್ಕಷನ್ಸ್ ನಡೀತಾ ಇದೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ. ಬಟ್ ಅದು ನಾವು ಇದು ರಿಲೀಸ್ ಆದ್ಮೇಲೆ ಅದು ಮತ್ತೆ ಹೋಗಿ ಅಲ್ಲಿ ಬೇರೆ ಸ್ಟೇಟ್ ಅಲ್ಲಿ ನೋಡೋಣ ಅಂತ. ಆ, ಇಲ್ಲಿ ಬಂದ್ರೆ ಎಲ್ಲರಿಗೆ ತುಂಬಾ ಧನ್ಯವಾದ. ಈ ಇದು trailer hi fi studios YouTube channel ಅಲ್ಲಿ ಆ, ಸ- ಸಿಗತ್ತೆ. ಮತ್ತೆ ನಮ್ಮ ಆಡಿಯೋ ವರ್ಲ್ಡ್ ವೈಡ್ ಎಲ್ಲಾ ಸ್ಟೋರ್ಸ್ ಅಲ್ಲಿ ಸಿಗತ್ತೆ. ಜಿಯೋ ಸಾವನ್, Apple stores, Apple Music, iTunes, YouTube Music ಮತ್ತೆ ಆ, ಬೇರೆ ಎಲ್ಲ ಆ, ಇದು ಆನ್ಲೈನ್ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ನಮ್ಮ ಮ್ಯೂಸಿಕ್ ಸಿಗುತ್ತೆ ಸಿಗುತ್ತೆ. Search for Eltuu Muthaa, Eltuu Muthaa ಅಂತ ಸರ್ಚ್ ಮಾಡಿದ್ರೆ ಅಂದ್ರೆ ನಿಮಗೆ ಎಲ್ಲ ಮ್ಯೂಸಿಕ್ ಸಿಗತ್ತೆ ಅದರಲ್ಲಿ.
ಆಕ್ಚುಲಿ ವರ್ಕ್ ಸ್ಟಾರ್ಟ್ ಆಗಿದ್ದು ಆ, ಇದು ಡಿಸೆಂಬರ್ ಇಪ್ಪತ್ತ ಎರಡನೇ ಇಸುವಿನಲ್ಲಿ ನಾವೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ, ಆವಾಗಿಂದಾನು ಇವಾಗ ಇದರಲ್ಲಿ ಏನೊಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ನೀವು ಕೇಳಿದ್ರಿ ಟ್ರೈಲರ್ ಅಲ್ಲಿ, ಅದ್ ಅದ್ರದ್ದೊಂದು ಸೀಡಿಂಗ್ ಅವಾಗ್ಲೇ ಆಗಿತ್ತು ಸರ್. ಸೊ ಅವಾಗಿಂದ ಬೆಳೆಸ್ಕೊಂಡ್ ಬಂದಿದ್ದೀವಿ. ಅಂಡ್ ವಿಜುವಲ್ಸ್ ನಾನ್ ಐವತ್ತು ದಿನ ಶೂಟ್ ಮಾಡಿದ್ವಿ ಅಲ್ಲಿ. ಐವತ್ತು ದಿನ ಶೂಟ್ ಮಾಡಿದಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಾನು ಇದ್ದೆ ಅಲ್ಲಿ ಶೂಟ್ ಅಲ್ಲಿ. ಸೊ ಆ ಒಂದು ನೇಟಿವಿಟಿ ನಾನು ನೋಡ್ತಾನೆ ಇದ್ದೆ. ಅಂಡ್ ಅದನ್ನ ಯಾವ ಲೆವೆಲ್ಗೆ ಅವರು ಅವ್ರ ಕಡೆಯಿಂದ ಏನ್ ಒಂದು ಎಫರ್ಟ್ ಹಾಕ್ತಾ ಇದ್ರು, ಅದಕ್ಕೆ ಡಬಲ್ ನಾನ್ ಎಫರ್ಟ್ ಹಾಕ್ಬೇಕು ಅನ್ನೋ ಒಂದು ಮೋಟಿವೇಶನ್ ಅಲ್ಲಿಂದ ಬರ್ತಾ ಇತ್ತು ನನ್ಗೆ. ಯಾಕಂದ್ರೆ ಶೂಟಿಂಗ್ ಸ್ಟಾರ್ಟ್ ಆಗೋದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಕೆಲವು ದಿನಗಳು ರಾತ್ರಿ ಮೂರ್ ಗಂಟೆ ನಾಲ್ಕು ಗಂಟೆವರೆಗೂ ಮಾಡಿದ್ದಾರೆ. ಸೊ ಹಾಗೆಲ್ಲ ಆಗಿರುವಾಗ ನಾನ್ ಸ್ಟುಡಿಯೋನಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು, I think hats off to them sir, ನಮ್ ಟೀಮ್ಗೆ. ಸೊ ಇದೆಲ್ಲ ಮೋಟಿವೇಶನ್ ಸರ್, ಇದೆಲ್ಲ ಮೋಟಿವೇಶನ್. ಮತ್ತೆ I think ಆ ಮ್ಯೂಸಿಕಲ್ ಸೆನ್ಸ್ ನನ್ಗೆ ಚಿಕ್ಕ ವಯಸ್ಸಿಂದಾನು ಬಂದಿದೆ. ನಮ್ಮ ಮನೆ, ನನ್ನ ಫ್ಯಾಮಿಲಿನೇ ಮ್ಯೂಸಿಕಲ್ ಫ್ಯಾಮಿಲಿ. ಮತ್ತೆ ನನ್ನ ಗುರುಗಳಾದ ರವಿ ಬಸ್ರೂರ್ ಅವ್ರ ಕಡೆ ನಾನು ಕಲ್ತಿರೋದು. ಆ, ನನ್ನ ಮ್ಯೂಸಿಕ್ ಪ್ರೊಡಕ್ಷನ್ ಬಂದು ಆ, ರವಿ ಬಸ್ರೂರ್ ಸರ್ ಹತ್ರ ಕಲ್ತಿದ್ದೀನಿ. ಸೊ ಪ್ರಾಬಬ್ಲಿ ಆ ಸೌಂಡಿಂಗ್ ಏನಿದೆ, ಆ ಸೌಂಡಿಂಗ್ಗೆ ಈ ತರದ ಸೀನ್ಸ್ಗೆ ಹೀಗೀಗೆ ನಾನು ಟ್ರೀಟ್ ಮಾಡ್ಬೇಕು ಅನ್ನೋದು ಅಲ್ಲಿಂದ ಬಂದಿರ್ಬೋದು ಸರ್.
ಟ್ರೈಲರ್ ನಾನು ನೋಡಿರ್ಲಿಲ್ಲ, ಕಟ್ ವರ್ಷನ್ ನಾನು ನೋಡಿರ್ಲಿಲ್ಲ. ಬಟ್ ಆಸ್ ಅನ್ ಆಡಿಯನ್ನೇ ನಾನು ನೋಡಿದಾಗ ನಾನು I was ನಂಗೆ ತುಂಬಾ ಆ, ಖುಷಿ ಆಯ್ತು to be part of this team. ಈ ಟೀಮ್ ಜೊತೆ ನಾನು ಕೆಲಸ ಮಾಡೋದು ನಂಗೆ ತುಂಬಾ ಖುಷಿ ಇದೆ.
ಹಿಂದ್ಗಡೆ ರೆಸ್ಪಾನ್ಸ್ ನ ನಾನು ಫಸ್ಟ್ ನಾನು ಕೇಳಿಸ್ಕೊಂತ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಹಿಂದೆ ಅಂತ. ಹಿಂದೆ ಕೂಡ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. Thank you so much, friends and family and media. Actually, media people are also family ತರನೇ ನಮ್ಗೆ. ಟೀಸರ್ ಆಗಿರ್ಬೋದು, ಆಡಿಯೋ ಲಾಂಚ್ ಆಗಿರ್ಬೋದು, ಇವತ್ತು ಟ್ರೈಲರ್ ಲಾಂಚ್ಗೂ ನೀವು ಆಸ್ ಫ್ಯಾಮಿಲಿನೇ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much.